ಇಂದು ನಾನು ಸಚಿವನಾಗಿ ರಾಜ್ಯದಲ್ಲಿ ಜನಸೇವೆ ಮಾಡುತ್ತಿದ್ದೇನೆ ಎಂದರೆ ಅದರ ಶ್ರೇಯಸ್ಸು ನಿಮ್ಮೆಲ್ಲರಿಗೆ ಸಲ್ಲುತ್ತದೆ. ಜನಸಾಮಾನ್ಯರ ಏಳಿಗೆಯೇ ನನ್ನ ಮುಖ್ಯ ಗುರಿ ಎಂದು ಸಚಿವ ಮಂಕಾಳು ವೈದ್ಯ ಹೇಳಿದ್ದಾರೆ. ಅವರು ಭಟ್ಕಳ ತಾಲೂಕಿನಲ್ಲಿ ಕರಾವಳಿ ಮೀನುಗಾರ ಕಲಾಸಿಗಳ ಕ್ಷೇಮಾಭಿವೃದ್ಧಿ ಸಂಘ ಉದ್ಘಾಟಿಸಿ ಮಾತನಾಡಿದರು. ಮೀನುಗಾರರ ಬದುಕು ತುಂಬ ಕಷ್ಟದಿಂದ ಕೂಡಿದ ಬದುಕಾಗಿದೆ. ನಾನು ಯಾವತ್ತೂ ಮೀನುಗಾರರ ಜೊತೆಯಲ್ಲಿ ಇರುತ್ತೇನೆ. ಮೀನುಗಾರರು ಕೂಡ ತಮ್ಮ ವೃತ್ತಿ ಜೀವನ ಸಂದರ್ಭದಲ್ಲಿ ಲೈಫ್ ಜಾಕೆಟ್ಗಳಂಥ ಸೇಫ್ಟಿ ಸಾಧನೆಗಳನ್ನು ಬಳಸಬೇಕು. ಯಾಕೆಂದರೆ ನಿಮ್ಮನ್ನು ನಂಬಿಕೊಂಡು ನಿಮ್ಮ ಕುಟುಂಬ ಬದುಕುತ್ತಿದೆ. ಆದ್ದರಿಂದ ತುಂಬ ಜಾಗರೂಕತೆಯಿಂದ ತಮ್ಮ ವೃತ್ತಿ ಜೀವನವನ್ನು ನಡೆಸಬೇಕು ಎಂದು ಹೇಳಿದ್ದಾರೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ಮೀನುಗಾರರಿಗೆ ಬೇಕಾದಂತಹ ಎಲ್ಲ ಸೌಲಭ್ಯಗಳನ್ನು ನಮ್ಮ ಸರ್ಕಾರ ಒದಗಿಸುತ್ತದೆ. ಮೀನುಗಾರ ಮಕ್ಕಳು ವಿದ್ಯಾವಂತರಾಗಬೇಕು ಎಂದರು. ಮೀನುಗಾರ ಕಲಾಸಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಜಗದೀಶ್ ಮೊಗೇರ್ ದೊಡಮನೆ ಅವರು ಮಾತನಾಡುತ್ತಾ, ತಮ್ಮ ಪ್ರೀತಿಯ ಸಚಿವ ಮಂಕಾಳ ವೈದ್ಯರು ಮೀನುಗಾರರಿಗೆ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಮೊದಲು ಮೀನುಗಾರರಿಗೆ ಯಾವುದೇ ಅನುದಾನಗಳು ದೊರೆಯುತ್ತಿರಲಿಲ್ಲ. ಈಗ ಮೀನುಗಾರರ ದುರ್ಮರಣಕ್ಕೆ ಮೀನುಗಾರರ ಸಂಕಷ್ಟ ಪರಿಹಾರ ನಿಧಿಯಿಂದ ಹತ್ತು ಲಕ್ಷ ಅನುದಾನವನ್ನು ನೀಡುತ್ತಾರೆ. ಈ ಪರಿಹಾರ ನಿಧಿಯನ್ನು ಹತ್ತು ಲಕ್ಷದಿಂದ ಇಪ್ಪತ್ತೈದು ಲಕ್ಷಕ್ಕೆ ಹೆಚ್ಚಿಸಬೇಕು ಎಂದು ನಾನು ಅವರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಜೊತೆಗೆ ಮೀನುಗಾರರನ್ನು ಗಮನದಲ್ಲಿಟ್ಟುಕೊಂಡು ಇನ್ನೂ ಹೆಚ್ಚಿನ ಅನುದಾನಗಳು ನಮಗೆ ದೊರಕಿಸಿಕೊಡಬೇಕು ಎಂದು ಮೀನುಗಾರ ಸಚಿವರಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಉದ್ಯಮಿಗಳಾದ ಸಂತೋಷ್, ಗ್ರಾಮ ಪಂಚಾಯಿತಿ ಶಿರಾಲಿ ಅಧ್ಯಕ್ಷರಾದ ಭಾಸ್ಕರ್ ಎಂ ದೈಮನೆ, ಹಾಗೆಯೇ ಡೀಪ್ ಸಿ ಟ್ರಾವೆಲ್ ಬೋಟ್ ಮಾಲಕ ಸಂಘದ ಅಧ್ಯಕ್ಷರಾದ ಕರುಣಾಕರ್ ಸಾಲಿಯಾನ್, ರವಿರಾಜ್ ಸುವರ್ಣ, ತಿಮ್ಮಪ್ಪ ಮೊಗೇರ್ ಹೊನ್ನಿಮನೆ, ಭಟ್ಕಳ ತಾಲೂಕು ಮೊಗೇರ್ ಸಮಾಜದ ಅಧ್ಯಕ್ಷರಾದ ಅಣ್ಣಪ್ಪ ಎಂ ಮೊಗೇರ್, ಮೀನುಗಾರ ಮುಖಂಡರಾದ ಮದನ್ ಕುಮಾರ್ ಬೈಂದೂರು ಮುಂತಾದವರು ಉಪಸ್ಥಿತರಿದ್ದರು.